ರೋಣದಲ್ಲಿ ಚಿರತೆ ಪ್ರತ್ಯಕ್ಷ, ಜನರಲ್ಲಿ ತೀವ್ರ ಆತಂಕ. ರೋಣ ಪಟ್ಟಣದ ಮುಗಳಿ ರಸ್ತೆಯ ಕಾಳಿಕಾ ದೇವಸ್ಥಾನದ ಹತ್ತಿರ ಇರುವ ಜಮೀನುಗಳಲ್ಲಿ ಮಂಗಳವಾರ ಚಿರತೆಯೊಂದು ಓಡಾಡಿರುವ ಕುರಿತು ಸುದ್ದಿ ಹಬ್ಬಿದ್ದು, ಸ್ಥಳೀಯರನ್ನ ತೀವ್ರ ಆತಂಕಗೊಳಿಸಿದೆ. ಮಂಗಳವಾರ ಬೆಳಗ್ಗೆ 8 ಗಂಟೆ ಸುಮಾರಿಗೆ ಹೊಲದಲ್ಲಿನ ಕೆಲಸಕ್ಕೆ ತೆರಳುತ್ತಾ ಇದ್ದ ರೈತರು ಚಿರತೆ ನೋಡಿದ್ದಾಗಿ ಹೇಳಿದ್ದು, ವಿಡಿಯೋ ಸಹ ಮಾಡಿದ್ದು, ಈ ತುಣುಕನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ವಿಡಿಯೋದಲ್ಲಿ ಸ್ಪಷ್ಟವಾಗಿ ಚಿರತೆ ಕಂಡು ಬಂದಿಲ್ಲ. ಆದರೆ ಚಿರತೆ ಅಲ್ಲಿದೆ, ಇಲ್ಲಿದೆ ಎಂದು ಜನರು ಕೂಗುವ ಧ್ವನಿ ಮಾತ್ರ ಕೇಳಿಸ್ತಾ ಇದೆ. ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಚಿರತೆ ಬಂದಿದೆ ಎಂಬ ಸುದ್ದಿ ಹಬ್ತಾ ಇದ್ದಂತೆ ತಕ್ಷಣವೇ ವಲಯ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿದ್ದಾರೆ. ಉಪವಲಯ ಅರಣ್ಯಾಧಿಕಾರಿ ಅನ್ವರ್ ಕೋಲಾರ್ ಜಮೀನಿನಲ್ಲಿ ಚಿರತೆ ಓಡಾಡಿದ ಸ್ಥಳಗಳಲ್ಲಿ ಹೆಜ್ಜೆ ಗುರುತು ಪರಿಶೀಲನೆ ನಡೆಸಿದ್ದಾರೆ. ಸಿಬ್ಬಂದಿಗಳೊಂದಿಗೆ ಮುಗುಳಿ, ಜಿಗಳೂರು, ರೋಣ ಸುತ್ತಲಿನ ಗ್ರಾಮ ಹೊರವಲಯಗಳಲ್ಲಿ ತೆರಳಿ ಚಿರತೆ ಶೋಧ ಕಾರ್ಯ ನಡೆಸಿದ್ದು, ಚಿರತೆಯೇ ಕಾಣಿಸಿಕೊಂಡಿದೆ ಎಂಬ ಸ್ಪಷ್ಟತೆ ಸಿಕ್ಕಿಲ್ಲ. ಹೊಲಗಳಲ್ಲಿ ಚಿರತೆ ಹೆಜ್ಜೆ ಗುರುತು ಸಿಕ್ಕಿಲ್ಲ. ವಿವಿಧ ಹೊಲಗಳಿಗೆ ತೆರಳಿ ಅಲ್ಲಿದ್ದ ರೈತರನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ವಿಚಾರಿಸಿದ್ದು, ಯಾರಿಗೂ ಕೂಡ ಚಿರತೆ ಕಂಡು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಅರಣ್ಯ ಅಧಿಕಾರಿಗಳು ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ, ರೋಣ.
ನಿಂತೈತಿ ಅಲ್ಲಿ ಯಾವ್ದಾರ ನೋಡ್ಕೊಂತ ನೆಕ್ಕಿ ಮುರಿದ ಮತ್ತದ ಅಲ್ಲಿ ಮನುಷ್ಯ ಪಂಚ ಸಕ್ಕರ.
ಸೀದಾ ಮಾಡಲ್ಲಿ ಅದನ್ನ ಫೋನ್ ಎಲ್ಲಿ ಎಲ್ಲಿ.
ಇದ್ರ ಕಡೆ, ಲಿಫ್ಟ್ ಕಡೆ ಹೋಗ್ತಾನೆ ಸರ್ ಈಗ ಇಲ್ಲಿ ಎಲ್ಲ.